ಹಾಯ್ ಸ್ನೇಹಿತರೆ, Shilpa Manoj Official ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಬರೀ ಇವತ್ತೊಂದು ನಾಟಿ ಸ್ಟೈಲ್ ಒಳಗೆ ಮೊಟ್ಟೆ ಗ್ರೇವಿ ಮಾಡೋದು ಹೆಂಗಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಶೇರ್ ಮಾಡಿರಿ, ಹೊಸ ನೋಡೋರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ನೋಡಿರಿ ಏನು ಸಖತ್ತಾಗಿ ಬಂದೈತಿ ಮೊಟ್ಟೆ ಗ್ರೇವಿ ಅನ್ನೋದು. ಭಾಳ ಅಂದ್ರೆ ಭಾಳ ಡಿಫ್ರೆಂಟಾಗಿರ್ತೈತಿ ಟೇಸ್ಟು. ಮತ್ತು ಜಾಸ್ತಿ ಏನು ಪದಾರ್ಥ ಏನೂ ಬೇಕಾಗಿಲ್ಲ, ಒಂದು ಐದು ಐದು ನಿಮಿಷ ಮಾಡ್ಕೊಂಬಿಡ್ಬೋದು. ರೊಟ್ಟಿ, ಚಪಾತಿ, ಅನ್ನ ಎಲ್ಲದಕ್ಕೂ ಹೇಳಿ ಮಾಡಿಸ್ದಂಗೆ ಇರ್ತೈತಿ, ಭಾರಿ ಟೇಸ್ಟ್ ಇರ್ತೈತಿ ರೀ. ಬರ್ರಿ ಈ ರೆಸಿಪಿ ಮಾಡೋದು ಹೆಂಗಂತೇಳಿ ತೋರಿಸ್ತೀನಿ ಅಂತ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಸ್ನೇಹಿತರೆ, ಈಗ ನಾನು ಇದನ್ನ ಫಸ್ಟಿಗೆ 4 ಮೊಟ್ಟೆನ ಕುದಿಸಿ ಇಟ್ಕೊಂಡಿನಿ ರೀ. ನಾನು ಇನ್ನೂ ಸಿಪ್ಪೆ ತೆಗೆದೆಲ್ಲ ತೆಗೆದಿಟ್ಕೋತೀನಿ. ನೆಕ್ಸ್ಟ್ ಈಗ ಮಸಾಲೆ ರುಬ್ಬಕ್ಕೆ ನಾನು 2 ಉಳ್ಳಾಗಡ್ಡಿ ದಪ್ಪ ದಪ್ಪ ಸೈಜ್ ಒಳಗೆ ಹಿಂಗೆ ಕಟ್ ಮಾಡಿ ಹಾಕೊಂಡಿನಿ ರೀ. ಮಸಾಲೆ ರುಬ್ಬಕ್ಕೆ 2ರಿಂದ 3 ಉಳ್ಳಾಗಡ್ಡಿ ಸೈಜ್ ಹೆಂಗಿರುತ್ತೆ ಹಂಗೆ ತೊಗೊಳ್ರಿ. ನಾ ಸಣ್ಣ ಇತ್ತು 3 ತೊಗೊಂಡೀನಿ. ಹಾಗಾಗಿ 3 ಉಳ್ಳಾಗಡ್ಡಿನ ದಪ್ಪ ದಪ್ಪ ಹೆಚ್ಚಿಗೆ ಹಾಕ್ಕೊಂಡಿನಿ. ಆಮೇಲೆ ಒಂದು 4ರಿಂದ 5 ಮೆಣಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿ ಟೇಸ್ಟ್ ತಕ್ಕಂಗೆ ತೊಗೋರಿ. ಆಮೇಲೆ ಸ್ವಲ್ಪ ಶುಂಠಿ ಹಾಕ್ಕೊಂಡಿನಿ, ಹಸಿ ಶುಂಠಿ. ಆಮೇಲೆ ನನ್ನ ಕೈಲಿ ಒಂದು ಹಿಡಿ ಆಗೋಷ್ಟು ಪುದೀನ ಸೊಪ್ಪು ತೊಗೊಂಡಿದ್ದೀನಿ ರೀ. ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೋಬೇಕು. ಪುದೀನ ಹಾಕಿ ಮಾಡೋದ್ರಿಂದ ಭಾರಿ ಟೇಸ್ಟ್ ಅಂದ್ರೆ ಟೇಸ್ಟ್ ಇರ್ತೈತಿ. ಆಮೇಲೆ ಮೆಣಸಿನ್ಕಾಯಿ ಖಾರ ಇದ್ದಿದ್ದು ನೋಡಿಬಿಟ್ಟು ತೊಗೊಳ್ರಿ, ಅಂದ್ರೆ ಸ್ಪೈಸಿಯಾಗಿ ಭಾಳ ಟೇಸ್ಟಾಗಿ ಬರ್ತೈತಿ Egg Gravy. ಈಗ ನೋಡಿರಿ, ಸ್ವಲ್ಪ ಬೆಳ್ಳುಳ್ಳಿ ಒಂದು 2ರಿಂದ 3 ಗಡ್ಡಿ ಬೆಳ್ಳುಳ್ಳಿನ ಬಿಡಿಸಿ ಹಾಕ್ಕೊಂಡಿನಿ. ಸ್ವಲ್ಪ ನೀರು ಹಾಕಿ ಇದನ್ನ ರುಬ್ಕೊಂಬರೋದು, ಮಸಾಲೆ ರೆಡಿ ಆಗುತ್ತೆ. ನುಣ್ಣಗೆ ರುಬ್ಕೊಂಬರ್ರಿ, ಅವಾಗ ಭಾಳ ಚಲೋ ಬರ್ತದೆ, ತರ್ತರಿಯಾಗಿ ಏನು ಬೇಡ. ಆಮೇಲೆ ಇಲ್ಲಿ ನೋಡ್ತಿರ್ಬೋದು, ನಾನು ಬಾಣಲೆ ಇಟ್ಕೊಂಡು ಎಣ್ಣೆ ಹಾಕಿ ಅದಕ್ಕೆ ಆ ಮೊಟ್ಟೆನ ಸಿಪ್ಪೆ ಬಿಡಿಸಿ ಸ್ವಲ್ಪ ಒಂದಿಷ್ಟು ಫ್ರೈ ಮಾಡ್ಕೋತೀನಿ ರೀ. ಅರಿಶಿನ ಉಪ್ಪು ಹಾಕೋದು ಬೇಡ, ಮಾಮೂಲಿ ಯಾವಾಗಲೂ ಮಾಡ್ದೆ ಹಂಗೆ ಮಾಡ್ತೀವಿ. ಈ ಸಲ ಈ ಥರ ಡಿಫ್ರೆಂಟಾಗಿ ಮಾಡೋಣ, ಭಾಳ ಟೇಸ್ಟ್ ಇರ್ತೈತಿ ಈ ಥರ ಮಾಡಿದ್ರೆ. ಹಾಕ್ಕೊಂಡು ಅದು ಲೈಟಾಗಿ ಕಲರ್ ಚೇಂಜ್ ಆಗತೈತಿ ಅನ್ನೋದಕ್ಕೂ ಅಂದ್ಗೂಟೆ ತೆಗೆದು ಬಿಡ್ಬೇಕು ರೀ. ಅದು ಇಲ್ಲಾಂದ್ರೆ ಒಂದೊಂದು ಒಂದೊಂದು ಅದು ಪಾತ್ರೆನ ಹಿಡಿಯಕತ್ತೈತ ಮೊಟ್ಟೆ ಅನ್ನೋದು, ಇಲ್ಲ ಯೆಲ್ಲೋ ಕಲರ್ ಸಪ್ರೇಟ್ ಆಗೋ ಚಾನ್ಸಸ್ ಇರ್ತೈತಿ. ಹಾಗಾಗಿ ಜಸ್ಟ್ ಈ ಥರ ಫ್ರೈ ಮಾಡ್ಕೊಂಡು ತಗೊಂಬಿಡ್ರಿ. ಆವಾಗ ಇದು ಟೇಸ್ಟ್ ಪ್ರತಿ ಸರಿ ಮಾಮೂಲಿ ಬೇರೆ ಥರ ಮಾಡ್ಕೊಂಡು ತಿನ್ನೋದಕ್ಕಿಂತ ಈ ಥರ ಮಾಡ್ಕೊಂಡು ತಿಂದ್ರೆ ಟೇಸ್ಟ್ ಭಾಳ ಅಂದ್ರೆ ಭಾಳ ಡಿಫ್ರೆಂಟಾಗಿ ಸಖತ್ತಂದ್ರೆ ಸಖತ್ ಇರ್ತೈತೆ ರೀ. ಒಂದು ಸರಿ ನೀವು ಈ ಹೊಸ ಮೆಥಡ್ ಒಳಗೆ ಎಗ್ ಕರಿ ಮಾಡಿ ನೋಡಿರಿ. ಇಷ್ಟಪಟ್ಟು ನಿಮ್ಮ ಮನೆ ಮಂದಿ ಎಲ್ಲ ಇಷ್ಟಪಟ್ಟು ಅಂದ್ರೆ ಇಷ್ಟಪಟ್ಟು ತಿಂತಾರೆ, ಅಷ್ಟು ಟೇಸ್ಟಾಗಿರ್ತೈತಿ ಈ ಥರ ಫ್ರೈ ಮಾಡಿ Egg Gravy ಮಾಡೋದ್ರಿಂದ. ಈಗ ನೋಡಿರಿ, ಲೈಟಾಗಿ ಕಲರ್ ಚೇಂಜ್ ಆಯಿತು. ನಾನೀಗ ಅವನ್ನ ಒಂದು ಪ್ಲೇಟಿಗೆ ತೆಗೆದಿಟ್ಕೊಳಕತ್ತೀನಿ. ಈಗ ಸ್ನೇಹಿತರೆ ನೋಡಿರಿ, ಮೊಟ್ಟೆನ ಫ್ರೈ ಮಾಡಿ ತಗೊಂಡಾಯಿತು. ಅದೇ ಎಣ್ಣೆ ಒಳಗೆ ಒಂದು ಸ್ವಲ್ಪ ಏನು ಮಸಾಲೆ ಸ್ಪೈಸಸ್ ಇರ್ತವಲ್ಲ ಅವನ್ನ ಹಾಕ್ಕೋಬೋದು. ನಾನು ಸ್ವಲ್ಪ ಒಂದೇ ಚಕ್ಕೆ ಹಾಕ್ಕೊಂಡಿನಿ, ಬೇಕಾದರೆ ನೀವು ಒಂದು ಏಲಕ್ಕಿ ಹಾಕ್ಕೊಂಡು ಪಲಾವ್ ಎಲೆನ ಹಾಕ್ಕೋಬೋದು. ನಾನು ಜಸ್ಟ್ ಚಕ್ಕೆ ಹಾಕ್ಕೊಂಡು ಡೈರೆಕ್ಟಾಗಿ ಮಸಾಲೆನ ರುಬ್ಬಿದ ಮಸಾಲೆ ಅದಕ್ಕೆ ಹಾಕ್ಕೊಂಡಿನಿ ರೀ. ನಾನು ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕ್ಕೊಂಡಿನಿ, ಅಂದ್ರೆ ಅದು ಎಣ್ಣೆ ಒಂದು ಸ್ವಲ್ಪ ಹಾಕಿದ್ರು ಎಣ್ಣೆ ಅಡುಗೆ ಒಳಗೆ ಎಣ್ಣೆ ಜಾಸ್ತಿ ಅನ್ಸುತ್ತೆ, ಆ ಥರ ಎಣ್ಣೆ ಐತಿ. ಹಾಗಾಗಿ ಎಣ್ಣೆ ಸ್ವಲ್ಪ ಜಾಸ್ತಿ ಅಂತ ಕಾಣ್ಸಕತ್ತೈತಿ. ಮತ್ತು ಆಮೇಲೆ ಎಗ್ ಕರಿ ಯಾವುದೇ ಆಯಿತು, ಇನ್ನೀಗ ಎಣ್ಗಾಯಿ ಪಲ್ಯ ಆಯಿತು, ಎಗ್ ಕರಿ ಆಯಿತು, ಇಂಥವು ಏನು ಮಾಡುವಾಗ ಸ್ವಲ್ಪ ಎಣ್ಣೆ ಜಾಸ್ತಿಯಾಗೇ ಇರಬೇಕು.
ಈಗ ನೋಡ್ತಿರ್ಬೋದು, ಅದನ್ನ ಹಾಕ್ಕೊಂಡು, ಯಾಕಂದ್ರೆ ಹಸಿಯಾಗಿ ನಾವು ರುಬ್ಬಿರ್ತೀವಿ ಮಸಾಲೆನ, ಅದನ್ನು ಇಲ್ಲಿ ಸ್ವಲ್ಪ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ ರೀ. ಹಸಿ ವಾಸನೆ ಎಲ್ಲ ಹೋಗಬೇಕು. ಒಂದು ಮೀಡಿಯಮ್ ಫ್ಲೇಮ್ ಇಟ್ಟು ಒಂದು 2 ನಿಮಿಷ ಪೂರ್ತಿಯಾಗಿ ಅದನ್ನು ಫ್ರೈ ಮಾಡ್ಕೊರಿ. ಅದರೊಳಗೆ ಎಣ್ಣೆ ರಿಲೀಸ್ ಆಗಾಕತ್ತೈತಲ್ರಿ, ಅಲ್ಲಿವರೆಗೂ ಅದನ್ನು ಈ ಥರ ಫ್ರೈ ಮಾಡೋಕೆ ಇಡಬೇಕು. ಆವಾಗ ಅದ್ರದ್ದು ಹಸಿ ಸ್ಮೆಲ್ಲೆಲ್ಲ ಹೋಗ್ಬಿಡ್ತೈತಿ. ಅವಾಗವಾಗ ಕೈ ಆಡಿಸ್ಕೊಂಡು ಈ ಥರ ನೋಡಿರಿ, ಎಣ್ಣೆ ಎಲ್ಲ ಬಂದೈತಿ. ಈಗ ಈ ಟೈಮ್ನಾಗ ಒಂದು ಟೊಮೆಟೊ ಹಣ್ಣನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ ನಾನು ಸಣ್ಣಗೆ, ಅದನ್ನು ಹಾಕ್ಕೊಳಕತ್ತೀನಿ. ಆಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಈಗ ಅದು ಟೊಮೆಟೊ ಹಣ್ಣು ಮೆತ್ತಗಾಗೋವರೆಗೆ ಸ್ವಲ್ಪ ಅದನ್ನು ಬಾಡಿಸ್ಕೋಬೇಕು. ಈಗ ನೋಡ್ತಿರ್ಬೋದು, ಉಪ್ಪು ಹಾಕೊಂಡ್ಮೇಲೆ ಒಂದು ಸ್ವಲ್ಪ ಗರಂ ಮಸಾಲೆ ಹಾಕ್ಕೊಳಕತ್ತೀನಿ ರೀ ನಾನು. ಅದನ್ನು ಹಾಕಿಬಿಟ್ಟು ಎಲ್ಲನೂ ಮಸಾಲೆ ಮತ್ತು ಇವೆಲ್ಲ ಸ್ಪೈಸಸ್ ಹಾಕ್ತೀವಲ್ಲ, ಇದೆಲ್ಲ ಹಾಕಿದ ಮೇಲೆ ಮತ್ತೊಂದು ಒಂದು ನಿಮಿಷ ಪೂರ್ತಿ ಈ ಥರ ಫ್ರೈ ಮಾಡ್ಕೋಬೇಕು. ಆ ಎಣ್ಣೆ ಎಲ್ಲ ಬಿಟ್ಟು ಭಾಳ ಟೇಸ್ಟ್ ಬರ್ತೈತಿ. ಆಮೇಲೆ ಈಗ ನೋಡಿರಿ, ಲಾಸ್ಟಿಗೆ ಸ್ವಲ್ಪ ಒಂದು ಸಣ್ಣ ಸ್ಪೂನಲ್ಲೇ ಒಂದು ಸ್ಪೂನು ಧನಿಯಾ ಪೌಡ್ರ್ ಹಾಕ್ಕೊಂಡಿದ್ದೀನಿ ರೀ. ಇಷ್ಟು ಆಯಿತು ಇದೆಲ್ಲ ಸ್ಪೈಸಸ್ಸು, ಮತ್ತೇನು ಬೇಡ ಇದಕ್ಕೆ. ಇಷ್ಟು ಹಾಕೊಂಡ್ಮೇಲೆ ಇದನ್ನು ಒಂಚೂರು ಅರ್ಶಿನ ಪುಡಿ ಹಾಕ್ಕೋಬೇಕು ರೀ. ಹಾಕ್ಕೊಂಡು ಫ್ರೈ ಮಾಡ್ಕೊಳೋದು. ಆಮೇಲೆ ಖಾರ ಪುಡಿ ನೋಡಿ ಹಾಕ್ಕೊಳ್ರಿ. ನಾ ಈಗ ಒಂಚೂರು ಖಾರ ಹಾಕ್ಕೊಂಡೀನಿ, ಯಾಕಂದ್ರೆ ನಾವು ಮಸಾಲೆ ರುಬ್ಬುವಾಗನೇ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕಿರ್ತೀವಿ, ಹಾಗಾಗಿ ನೋಡಿಬಿಟ್ಟು ಸ್ವಲ್ಪ ಖಾರ ಪುಡಿ ಹಾಕ್ಕೊಳ್ರಿ. ಹಾಕ್ಕೊಂಡು ಯಾವುದಾದ್ರೂ ಎಗ್ ಮಸಾಲೆ, ಎಗ್ ಕರಿದು, ಎಗ್ ಸಾಂಬಾರಿಂದ ಮಸಾಲೆ ಇರುತ್ತಲ್ಲ, ಅದು ಇದ್ರೆ ಹಾಕ್ಕೊಬೋದು. ಇಲ್ಲ ಅದು ಇಲ್ಲಪ್ಪ ಅಂದರೆ ಚಿಕನ್ ಮಟನ್ ಮಸಾಲೆ ಯಾವುದಾದ್ರೂ ಇದ್ರೂ ಹಾಕ್ಕೊಬೋದು. ಎಲ್ಲ ಸೇಮ್ ಟೇಸ್ಟ್ ಕೊಡುತ್ತೆ, ಏನು ಅದ್ರಾಗೇನು ವ್ಯತ್ಯಾಸ ಭಾಳ ಫರಕ್ ಬೀಳೋದಿಲ್ಲ ರೀ. ಯಾವುದಾದ್ರೂ ಮನೆಗೆ ಯಾವುದಾದ್ರೂ ಮಸಾಲೆ ಇದ್ರೆ ಹಾಕ್ಕೊಬೋದು. ಈಗ ನೋಡಿರಿ, ಹಾಕ್ಕೊಂಡು ಪೂರ್ತಿಯಾಗಿ ಒಂದು ಸರಿ ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊರಿ. ಮಾಡಿಕೊಂಡು ಅದು ಎಣ್ಣೆ ಎಲ್ಲ ಬಿಡೋವರೆಗೂ ಫ್ರೈ ಮಾಡ್ಕೊತಾನೆ ಇರಬೇಕು. ಆವಾಗ ಎಗ್ ಕರಿ, Egg Gravy ಅನ್ನೋದು ಟೇಸ್ಟು ಸಖತ್ ಅಂದ್ರೆ ಸಖತ್ತಾಗಿ ಬರ್ತೈತಿ. ಈಗ ನೋಡ್ತಿರ್ಬೋದು ನೋಡಿರಿ, ಪೂರ್ತಿ ಹಸಿ ವಾಸನೆ ಹೋಗೈತೆ ಎಲ್ಲ, ಎಲ್ಲ ಪೂರ್ತಿ ಎಣ್ಣೆ ಎಲ್ಲ ಬಿಟ್ಕೊಂಡೈತಿ. ಈ ಟೈಮ್ನ್ಯಾಗ ನಾವು ಕುದಿಸಿ ಸಿಪ್ಪೆ ತೆಗೆದಿಟ್ಕೊಂಡಿವಲ್ರಿ ಮೊಟ್ಟೆನ, ಆ ಮೊಟ್ಟೆನ ಈಗ ಹಾಕ್ಕೋಬೇಕು. ಆಮೇಲೆ ನೀವು ಜಾರಿಗೆ ಎಷ್ಟಾದರೂ ನಾವು ಮಸಾಲೆ ರುಬ್ಬಿದ್ವಲ್ಲ, ವೇಸ್ಟ್ ಮಾಡೋದು ಬೇಡ, ಅದ್ರಾಗ ಇದ್ದೇ ಇರುತ್ತೆ. ಸ್ವಲ್ಪ ನೀರು ಹಾಕಿ ಅದನ್ನು ಹಾಕ್ಕೊಂಬಿಡ್ರಿ. ಹಾಕ್ಕೊಂಡು ಒಂದು ಸರಿ ಪೂರ್ತಿಯಾಗಿ ಕೈಯಾಡಿಸಿ ಒಂದು ನಿಮಿಷ ಮತ್ತೆ ಬಿಡಿರಿ. ಬಿಟ್ಟ ಮೇಲೆ ಲಾಸ್ಟಿಗೆ ಆ ಎಗ್ಗನ್ನ ಹಾಕ್ಕೊಂಬಿಟ್ರೆ ಆಯಿತು ಸ್ನೇಹಿತರೆ. ನಿಮ್ಗೆ ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ಅಷ್ಟನ್ನು ನೋಡಿ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಮತ್ತೆ 1ರಿಂದ 1.5 ನಿಮಿಷ ಈ ಥರ ಕುದಿಸಿಬಿಟ್ರೆ ಆಯಿತು, ರೆಡಿ ಆಗಿಬಿಡ್ತೈತಿ. ಈಗ ನೋಡಿರಿ, ಮೊಟ್ಟೆನ ಹಾಕ್ಕೊಳೋಣ. ಈ ಥರ ಏನದು ಕಟ್ ಮಾಡಿ ಕಟ್ ಮಾಡಿ ಹಾಕ್ಕೊಂಡ್ರೆ ಆ ಗ್ರೇವಿ ಎಲ್ಲನೂ ಮೊಟ್ಟೆ ಎಷ್ಟು ಚೆಂದಾಗಿ ಹೀರಿರ್ತೈತಿ ಎಲ್ಲನೂ, ಉಪ್ಪು ಖಾರ ಮಸಾಲೆ ಎಲ್ಲ. ಆವಾಗ ಮೊಟ್ಟೆ ತಿನ್ನೋಕೆ ಭಾಳ ಅಂದ್ರೆ ಭಾಳ ರುಚಿ ಅನ್ನಿಸ್ತಾವೆ ರೀ.
ಈ ಸರಿ ಈ ಥರ ಒಂದು ಸರಿ ಟ್ರೈ ಮಾಡಿ ನೋಡ್ರಿ, ನಿಜವಾಗಿ ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ತಿಂತಾರೆ. ಈ ಥರ ಮೊಟ್ಟೆ ಪ್ರಿಯರು ಇರ್ತಾರಲ್ಲ, ಅವ್ರಿಗಂತೂ ಈ ಥರ ಮಾಡಿಕೊಟ್ಟು ನೋಡಿರಿ, ಎಷ್ಟು ಇಷ್ಟಪಟ್ಟು ತಿಂತಾರೆ, ಎಲ್ಲ ಖಾಲಿನ ಮಾಡಿಬಿಡ್ತಾರೆ. ಒಂದೇ ಹೊತ್ತು ಊಟಕ್ಕೆ ಖಾಲಿ ಆಗುತ್ತೆ. ಈಗ ಇದು ಗ್ರೇವಿ ಒಂದೇ ಹೊತ್ತಿಗೆ ಖಾಲಿ ಆಗ್ತದೆ ನಮ್ಮ ಮನ್ಯಾಗ 4 ಜನಕ್ಕೆ, ಅಷ್ಟು ಟೇಸ್ಟ್ ಆಗಿರ್ತೈತೆ. ನೋಡ್ತಿರ್ಬೋದು, ಈ ಥರ ಕಲರ್ ಚೇಂಜ್ ಆಗಿ ಪೂರ್ತಿ ಎಣ್ಣೆ ಎಲ್ಲ ಬಿಡೋವರೆಗೂ ಕುದಿಸ್ಕೊಂಡು ಬಿಡೋಕೆ ಸ್ನೇಹಿತರೆ. ಆಯ್ತು, ಈಗ ಕುದ್ದಿದ್ದು ಆಯ್ತು, ಇದು ರೆಡಿ ಆಯಿತು. ಈಗ ಗ್ಯಾಸ್ ಆಫ್ ಮಾಡಿಬಿಟ್ಟು ಇದನ್ನು ಸರ್ವ್ ಮಾಡೋದ್ರಿ. ಇದನ್ನು ರೊಟ್ಟಿ, ಚಪಾತಿ, ಅನ್ನ, ಮುದ್ದೆ ಯಾವುದಕ್ಕಾದ್ರೂ ಜೊತೆಗೆ ಸೇರಿಸ್ಕೊಂಡು ತಿನ್ಬೋದು. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿರ್ತೈತಿ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮಾಡಿ ಸ್ನೇಹಿತರೆ. ಸಿಗ್ತೇನೆ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ tata, bye bye, take care. Thanks for watching. ನಮಸ್ಕಾರ.